ಈಗಾಗಲೇ 400 ವಿದ್ಯಾರ್ಥಿಗಳು ಹೆಚ್ಚು ಸೇರಿದ್ದು, ರಾಜ್ಯದ ನಾನಾ ಭಾಗಗಳಿಂದ ನಮ್ಮ ಶಿಕ್ಷಣ ಸಂಸ್ಥೆಯನ್ನು ಅರಸಿ ಬಂದಿದ್ದಾರೆ.
ಖಂಡಿತ ಭರವಸೆ ಇದೆ, ಮುಂದಿನ ವರ್ಷ ನಾವು ಖಂಡಿತ ಒಂದು ನೀಟಲ್ಲಿ ಒಂದು 10 ಮಕ್ಕಳನ್ನಾದರೂ ನಾವು ಮೆಡಿಕಲ್ ಕಾಲೇಜಿಗೆ ಸೇರಿಸಬೇಕು ಅನ್ನುವಂಥ ವಿಶ್ವಾಸ ಇದೆ.
ಶಿಕ್ಷಣ ನಾವು ಎಷ್ಟೇ ಮುಂದುವರೆದ್ರು, ಫಾರ್ವರ್ಡ್ ಆದ್ರೂ ಶಿಕ್ಷಣ ಇಲ್ಲ ಅಂದ್ರೆ ಅದಕ್ಕೆ ಬೆಲೆಯೇ ಇರಲ್ಲ. ಹಾಗಾಗಿಯೇ ನಮ್ಮಲ್ಲಿ ಸರ್ವಜ್ಞನ ವಚನವಿದೆ, ವಿದ್ಯೆ ಉಳ್ಳವನ ಮುಖವು ಮುದ್ದು ಬರುವಂತಿಕ್ಕು, ವಿದ್ಯೆ ಇಲ್ಲದವನ ಮುಖವು ಹಾಳೂರ ಹದ್ದಿನಂತಿಕ್ಕು ಅಂತ. ವಿದ್ಯೆ ಕಲಿತವನ ಮುಖವು ಮುದ್ದು ಬರುವ ಹಾಗೆ ಇದ್ರೆ ವಿದ್ಯೆ ಕಲಿಯದವನ ಮುಖವು ಹಾಳೂರ ಹದ್ದಿನಂತೆ ಇರುತ್ತೆ ಅಂತ ಸರ್ವಜ್ಞ ಅಂದೇ ವಿದ್ಯೆಯ ಮಹತ್ವವನ್ನ ಹೇಳಿದ್ದಾರೆ. ಸಮಾಜದಲ್ಲಿ ಒಬ್ಬ ವ್ಯಕ್ತಿಗೆ ಮಹತ್ವ ಸಿಗ್ಬೇಕು, ವ್ಯಕ್ತಿಯ ವ್ಯಕ್ತಿತ್ವ ವಿಕಸನ ಆಗ್ಬೇಕು ಅಂದ್ರೆ ವಿದ್ಯೆ ಅನಿವಾರ್ಯ. ಹಣ ಯಾರು ಬೇಕಾದ್ರೂ ಗಳಿಸಬಹುದು, ಆದ್ರೆ ವಿದ್ಯೆ ಪಡೆಯೋಕೆ ಶ್ರದ್ಧೆ ಬೇಕು, ಶಿಸ್ತು ಬೇಕು. ಆ ನಿಟ್ಟಿನಲ್ಲಿಯೇ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಸಿಗಬೇಕು ಅನ್ನೋ ಆಶಯದಿಂದ ಸ್ಥಾಪಿತವಾಗಿರೋದು ರಾಜೇಶ್ವರಿ ಶಿಕ್ಷಣ ಸಂಸ್ಥೆ. ಉಡುಪಿ ಜಿಲ್ಲೆಯ Karkala ತಾಲೂಕಿನ ಸಾಣೂರಿನಲ್ಲಿರುವ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಈ ವರ್ಷದ ಶೈಕ್ಷಣಿಕ ವರ್ಷದಿಂದ ಮಕ್ಕಳಿಗೆ ವಿದ್ಯೆಯನ್ನ ಧಾರೆ ಎಳೆಯುತ್ತಿದೆ. ಮಕ್ಕಳನ್ನ ಕಾಂಕ್ರೀಟ್ ಸಿಟಿಯಿಂದ ಮುಕ್ತಗೊಳಿಸಿ ಸ್ವಚ್ಛಂದ ಪರಿಸರದಲ್ಲಿ ಗುರುಕುಲ ಮಾದರಿಯಲ್ಲಿ ಶಿಕ್ಷಣ ಕೊಡಬೇಕು ಅನ್ನೋದು ಶ್ರೀ ದೇವಿ ಪ್ರಸಾದ್ ಶೆಟ್ಟಿಯವರ ಕನಸಾಗಿತ್ತು. ಹಾಗಾಗಿಯೇ ಸ್ವಚ್ಛ ಪರಿಸರವಿರುವ ಸುಂದರ ವಾತಾವರಣದಲ್ಲೇ ವಿದ್ಯಾ ದೇಗುಲವನ್ನ ಕಟ್ಟಬೇಕು, ಕಡಿಮೆ ಫೀಸ್ನಲ್ಲಿ the best education ಮಕ್ಕಳಿಗೆ ಸಿಗುವಂತೆ ಮಾಡಬೇಕು ಅನ್ನೋ ಆಶಯ ಇಟ್ಟುಕೊಂಡು ದೇವಿ ಪ್ರಸಾದ್ ಅವರು ಹಾಸ್ಟೆಲ್ ಸೌಲಭ್ಯದ ಜೊತೆಗೆ ಫಸ್ಟ್ ಸ್ಟ್ಯಾಂಡರ್ಡ್ನಿಂದ ಪಿಯುಸಿ ತನಕ ಶಾಲೆ ಕಾಲೇಜನ್ನ ಆರಂಭ ಮಾಡಿಯೇ ಬಿಟ್ರು. ಮಕ್ಕಳು ಈ ಹಳ್ಳಿಗೆ ಬರ್ತಾರೋ ಇಲ್ವೋ ಅಂತ ಆತಂಕದಿಂದಲೇ ಪ್ರಾರಂಭಿಸಿದ ದೇವಿ ಪ್ರಸಾದ್ ಅವರ ಕನಸಿಗೆ ನಂಬಲ ಸಾಧ್ಯವಾದ ಯಶಸ್ಸು ಸಿಕ್ಕಿದೆ. ಎಷ್ಟರ ಮಟ್ಟಿಗೆ ಅಂದ್ರೆ ಮೊದಲ ವರ್ಷವೇ 300 ಕೆಪಾಸಿಟಿ ಇರುವ ಹಾಸ್ಟೆಲ್ ಕಂಪ್ಲೀಟ್ ಭರ್ತಿ.
ಆರಂಭವಾದ ಮೊದಲ ವರ್ಷದಲ್ಲೇ ದಾಖಲೆ. ಪ್ಲೀಸ್ ಸರ್, ಒಂದು ಸೀಟ್ ಕೊಡಿ ಅಂದ್ರು ಸೀಟಿಲ್ಲ. ಹೌದು, ಸಾಮಾನ್ಯವಾಗಿ ಹೊಸದಾಗಿ ಶಾಲೆ ಕಾಲೇಜನ್ನ ಪ್ರಾರಂಭ ಮಾಡಿದಾಗ ವಿದ್ಯಾರ್ಥಿಗಳು ಸೆಟ್ ಆಗಲು ವರ್ಷಗಟ್ಟಲೆ ಸಮಯ ಬೇಕಾಗುತ್ತೆ. ಆದ್ರೆ ದೇವಿ ಪ್ರಸಾದ್ ಅವರ ಕನಸನ್ನ ಅರ್ಥ ಮಾಡಿಕೊಂಡ ವಿದ್ಯಾರ್ಥಿಗಳ ಪೋಷಕರು ತಾಮುಂದು ನಾಮುಂದು ಅಂತ ಕ್ಯೂನಲ್ಲಿ ಕಳೆದ ವರ್ಷ ಬಂದು ಮಕ್ಕಳಿಗೆ ಅಡ್ಮಿಷನ್ ಮಾಡಿಸಿದ್ರು. ಹೀಗೆ ಬಂದವರಲ್ಲಿ ನೂರಾರು ವಿದ್ಯಾರ್ಥಿಗಳು ಹಾಸ್ಟೆಲ್ನಲ್ಲಿ ಸೀಟಿಲ್ಲ ಅಂತ ವಿಧಿ ಇಲ್ಲದೆ ನಿರಾಸೆಯಿಂದ ವಾಪಸ್ ಹೋಗಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಈ ರೀತಿ ಶುರುವಾದ ಮೊದಲ ವರ್ಷದಲ್ಲೇ ದಾಖಲೆಯ ಪ್ರವೇಶಾತಿಯನ್ನು ಕಂಡ ರಾಜೇಶ್ವರಿ ಶಾಲೆ ಇದೀಗ ಆನ್ ಡಿಮ್ಯಾಂಡ್ ಮತ್ತೊಂದು ಹಾಸ್ಟೆಲ್ ನಿರ್ಮಾಣಕ್ಕೆ ಕೈ ಹಾಕಿದೆ. 400 ಮಕ್ಕಳು ವಾಸ್ತವ್ಯ ಹೂಡಲು ಸಾಮರ್ಥ್ಯವಿರುವ ಈ ಹಾಸ್ಟೆಲ್ ಕೆಲವೇ ತಿಂಗಳಲ್ಲಿ ತಲೆ ಎತ್ತಲಿದ್ದು, ಮುಂದಿನ ಶೈಕ್ಷಣಿಕ ವರ್ಷಕ್ಕೆ ವಿದ್ಯಾರ್ಥಿಗಳಿಗೆ ಲಭ್ಯವಾಗಲಿದೆ. ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ಗೆ ಯಾಕಿಷ್ಟು ಡಿಮ್ಯಾಂಡ್?
ಸಾಧನೆಗೆಲ್ಲ ಇದುವೇ ಆದಿ.
ಪೋಷಕರು ಮಕ್ಕಳನ್ನ ಈ ಶಾಲೆಗೆ ಸೇರಿಸ್ತಾ ಇರೋದ್ಯಾಕೆ? ಎಸ್, ಈ ಪ್ರಶ್ನೆಗೆ ಉತ್ತರ ಈ ಶಾಲೆಯ ಸಂಸ್ಥಾಪಕರ ಆಶಯ ಒಂದು ಕಡೆಯಾದ್ರೆ, ಅದಕ್ಕೆ ಪೂರಕವಾಗಿ ಇರುವ ಅತ್ಯುತ್ತಮ ಫ್ಯಾಕಲ್ಟಿ. ಮಕ್ಕಳಿಗೆ ಕೇವಲ ಶಿಕ್ಷಣ ಕೊಡೋದು ಮಾತ್ರವಲ್ಲ, ಅವರ ಪರಿಪೂರ್ಣ ವ್ಯಕ್ತಿತ್ವ ವಿಕಸನಕ್ಕೆ ಸಂಸ್ಥೆ ಪಣ ತೊಟ್ಟು ಉತ್ಕೃಷ್ಟ ತಂಡವನ್ನ ವಿದ್ಯಾರ್ಥಿಗಳಿಗೆ ಬೋಧಿಸಲು ಕಟ್ಟಿರುವಂಥದ್ದು. ಹೌದು, ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಿರೋ ಮಕ್ಕಳಿಗೆ ಶೈಕ್ಷಣಿಕ ಪ್ರಗತಿಯ ಜೊತೆಗೆ ಸಾಂಸ್ಕೃತಿಕವಾಗಿ, ಸಾಹಿತ್ಯಾತ್ಮಕವಾಗಿ, ಜೊತೆಗೆ ಕ್ರೀಡಾ ಕ್ಷೇತ್ರದಲ್ಲಿ ಸಾಧನೆ ಮಾಡಲು ಕೊಡ್ತಿರೋ ಬೆಂಬಲ. ಮಕ್ಕಳು ಶಿಕ್ಷಣಕ್ಕೆ ಮಾತ್ರ ಸೀಮಿತವಾಗದೆ ಎಲ್ಲ ಕ್ಷೇತ್ರದಲ್ಲೂ ವಿದ್ಯಾರ್ಥಿಗಳು ಪ್ರಗತಿ ಸಾಧಿಸಲು ಸಂಸ್ಥೆ ಅವಕಾಶ ನೀಡಿದೆ ಹಾಗೂ ತಮ್ಮ ಆಸಕ್ತಿಯ ಕ್ಷೇತ್ರದಲ್ಲಿ ತೊಡಗಿಸಿಕೊಳ್ಳಲೇಬೇಕು ಅನ್ನೋ ಆಶಯ ಹೊಂದಿರೋದು, ಅಲ್ಲದೆ ಅದಕ್ಕೆ ಬೇಕಾದ ಎಲ್ಲ ವಾತಾವರಣ ನಿರ್ಮಿಸ್ತಾ ಇರೋದು.
ಮಕ್ಕಳಿಗೆ ಇಲ್ಲಿ ಬಂದ ನಂತರ ಒಂದು ಪರಿಪೂರ್ಣವಾದಂತಹ ಶಿಕ್ಷಣ ಅವರಿಗೆ ಸಿಗ್ಬೇಕು. ಅವರ ಪಠ್ಯದ ಜೊತೆಗೆ ಅವರ ವ್ಯಕ್ತಿತ್ವದ ಒಂದು ಪೂರ್ಣ ವಿಕಸನ ಆಗ್ಬೇಕನ್ನೋದು ನಮ್ಮ ಕಲ್ಪನೆ ಇರುವಂಥದ್ದು. ಆ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ ಪ್ರಾಮಾಣಿಕವಾಗಿ ನಡೀತಾ ಇದೆ.
ಓಕೆ.
ನೀವು ಹೇಳಿದಾಗ ಇದೊಂದು ಪ್ರಾರಂಭದ ಸಂಸ್ಥೆ, ಒಂದಷ್ಟು ಕೊರತೆಗಳು ಸಣ್ಣ ಸಣ್ಣದು ಖಂಡಿತವಾಗಿ ಇರುತ್ತದೆ.
Yes sir.
ದಿನದ ದಿನ ಹೋದಾಗೆ ಆ ಕೊರತೆಗಳನ್ನು ನೀಗಿಸಿಕೊಂಡು ಒಂದು ವಿಶೇಷವಾದಂತಹ ಒಂದು ವ್ಯವಸ್ಥೆಯನ್ನು ನಾವು ನಿರ್ಮಾಣ ಮಾಡ್ತಾ ಇದ್ದೀವಿ. ಸಮಾಜದ ಜನರು ಇದನ್ನು ಪ್ರಯೋಜನ ಮಾಡ್ಕೊಳ್ಬೇಕು. ಇಲ್ಲಿ ನಮ್ಮಲ್ಲಿ ತುಂಬಾ ಜನರಿಗೆ ಅವಕಾಶ ಇಲ್ಲ. ಈ ವರ್ಷ ಕೇವಲ 400 ಮಕ್ಕಳಿಗೆ ಮಾತ್ರ ನಮ್ಮಲ್ಲಿ ಅಡ್ಮಿಷನ್ ಇದೆ. PUC ಮತ್ತು ಸ್ಕೂಲ್ ಎರಡೂ ಸೇರಿ 400 ಮಕ್ಕಳಿಗೆ ಅಡ್ಮಿಷನ್ ಇದೆ. PUCಯಲ್ಲಿ ವಿಶೇಷವಾಗಿ ಸೈನ್ಸ್ ಮತ್ತು ಕಾಮರ್ಸ್ ಎರಡನ್ನು ಮಾತ್ರ ಇಟ್ಕೊಂಡಿದ್ದೇವೆ. CETಗೆ, ನೀಟ್ಗೆ, JEEಗೆ ಬೇಕಾದಂತಹ ಉತ್ಕೃಷ್ಟ ದರ್ಜೆಯ ತರಬೇತಿಯನ್ನು ನಾವು ಕೊಡ್ತಾ ಇದ್ದೇವೆ. ನಮ್ಮ ಟೀಚರ್ಸ್ ಜೊತೆಗೆ ಹೊರಗಡೆಯಿಂದ ಎಕ್ಸ್ಪರ್ಟ್ಸ್ ಕೂಡ ಬಂದು ವಾರದ 3 ದಿವಸ ಟ್ರೈನಿಂಗ್ ಮಾಡ್ತಾರೆ.
Yes sir.
ಒಂದ್ ದಿವಸ ರಿಪೀಟೆಡ್ಲಿ ಎಕ್ಸಾಮ್ ಮಾಡ್ತಾರೆ.
ಮತ್ತೊಂದು ಕಡೆ ಶಾಲೆಯ ಒಳಗೆ ಹಾಗೂ ಹೊರಗೆ ಇರುವ ಸ್ವಚ್ಛಂದ ವಾತಾವರಣ ಈ ಸಂಸ್ಥೆಗಿರುವ ಪ್ಲಸ್ ಪಾಯಿಂಟ್. ಹೀಗಾಗಿಯೇ ಮಕ್ಕಳು ಹೆಚ್ಚು ಹೊತ್ತು ವಿದ್ಯಾಭ್ಯಾಸ ಮಾಡುವ ಕ್ಲಾಸ್ ರೂಮ್ಗಳನ್ನು ಸ್ಟೂಡೆಂಟ್ ಫ್ರೆಂಡ್ಲಿಯಾಗಿ ನಿರ್ಮಿಸಲಾಗಿದೆ. ಈ ಸೌಲಭ್ಯವನ್ನ ನೋಡಿದ್ರೆ ಶಿಕ್ಷಕರ ಜೊತೆಗೆ ವಿದ್ಯಾರ್ಥಿಗಳು ಸಂವಹನ ಮಾಡಲು ಕೊಠಡಿಗಳು ಕೂಡ ಸಾಥ್ ಕೊಡುವಂತಿದೆ. ಜೊತೆಗೆ ಲ್ಯಾಬ್, ಲೈಬ್ರರಿ, ಆಡಿಟೋರಿಯಂ ಎಲ್ಲವೂ ಸೂಪರ್. ಗುರುಕುಲ ಮಾದರಿಯಲ್ಲಿರೋ ಈ ವಿದ್ಯಾಮಂದಿರದಲ್ಲಿ ಗೋಶಾಲೆ ಇದೆ. ಗೋಶಾಲೆಯಿಂದಾಗಿ ಈ ಶಾಲೆಗೆ ಒಂದು ರೀತಿಯ ಪಾಸಿಟಿವ್ ವೈಬ್ ಸೃಷ್ಟಿಯಾಗಿದೆ. ಸ್ವಿಮ್ಮಿಂಗ್ ಪೂಲ್ ಇದೆ. ಯೋಗ, ಸಾಂಸ್ಕೃತಿಕ ಚಟುವಟಿಕೆಗಾಗಿಯೇ ವಿಶೇಷವಾಗಿ ಅತ್ಯಾಧುನಿಕ ರೀತಿಯ ಓಪನ್ ಏರ್ ಥಿಯೇಟರ್ ನಿರ್ಮಾಣವಾಗಿದೆ. ಮಕ್ಕಳು ಕ್ರೀಡೆಯಲ್ಲಿ ಭಾಗವಹಿಸಲು ವಿಶಾಲವಾದ ಕ್ರೀಡಾಂಗಣವಿದೆ. ಸ್ಕೇಟಿಂಗ್ ಹೇಳಿಕೊಳ್ಳಲು ನುರಿತ ತಜ್ಞರಿದ್ದಾರೆ. ಒಟ್ನಲ್ಲಿ ಏನಿಲ್ಲ ಅಂತ ಪ್ರಶ್ನೆ ಮಾಡೋಕೆ ಆಗದ ಎಲ್ಲ ಸೌಲಭ್ಯಗಳು ಇಲ್ಲಿವೆ.
ನಮ್ಮ ಸಂಸ್ಥೆಯಲ್ಲಿ ಬರೀ ಪಠ್ಯ ಚಟುವಟಿಕೆಗಳಿಗೆ ಮಾತ್ರ ಮೀಸಲಿಡದೆ ಪಠ್ಯೇತರ ಚಟುವಟಿಕೆಗಳನ್ನು ನಾವು ಅಳವಡಿಸ್ಕೊಂಡಿದ್ದೇವೆ. ಕರಾಟೆ ಇರ್ಬೋದು, ಸ್ವಿಮ್ಮಿಂಗ್ ಇರ್ಬೋದು, ಸ್ಕೇಟಿಂಗ್ ಇರ್ಬೋದು, ಅದೇ ರೀತಿಯಲ್ಲಿ ಯಕ್ಷಗಾನ, ಸಾಂಸ್ಕೃತಿಕ ಚಟುವಟಿಕೆಗಳಾದ ಫ್ಲೂಟ್, ಗಿಟಾರ್, ಸ್ಯಾಕ್ಸಫೋನ್, ತಬಲಾ, ಈ ಎಲ್ಲ ವಿಚಾರಗಳನ್ನು ನಮ್ಮ ಮಕ್ಕಳು ಹಂತ ಹಂತವಾಗಿ ಕಲಿತಾ ಹೋಗ್ತಿದ್ದಾರೆ. ನಮ್ಮ ಉದ್ದೇಶ ಏನು ಅಂದರೆ, ಈ ಸಂಸ್ಥೆಗೆ ಜಾಯಿನ್ ಆದಂಥ ವಿದ್ಯಾರ್ಥಿಗಳು ಕೇವಲ ಪಠ್ಯದ ವಿಚಾರದಲ್ಲಿ ಪ್ರಬುದ್ಧತೆ ಪಡೆಯದ ರೀತಿ ಅವರು ಈ ಸಂಸ್ಥೆಯಿಂದ ಹೊರಗೆ ಹೋಗುವಾಗ ಕೆಲವೊಂದು ಇತರೆ ವಿಚಾರಗಳಲ್ಲೂ ತಮ್ಮ ಪ್ರಬುದ್ಧತೆಯನ್ನು ಸಾಬೀತುಪಡಿಸಬೇಕು ಅನ್ನೋ ಒಂದು ಮೂಲ ಉದ್ದೇಶದಿಂದ ಈ ಒಂದು ಸಂಸ್ಥೆ ಸ್ಥಾಪನೆ ಆಗಿರುವಂಥದ್ದು.
ಹೀಗಾಗಿಯೇ ಇಲ್ಲಿ ಆರಂಭವಾದ ಮೊದಲ ವರ್ಷದಲ್ಲೇ ಹಾಸ್ಟೆಲ್ ಸೀಟ್ಗಾಗಿ ಪರದಾಟ ಸೃಷ್ಟಿಯಾಗಿತ್ತು. ರಾಜ್ಯದ ಅನೇಕ ಕಡೆಯಿಂದ ಬಂದು ಮಕ್ಕಳು ಶ್ರದ್ಧೆಯಿಂದ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಇದನ್ನ ಮನದಲ್ಲಿಟ್ಟುಕೊಂಡೇ ರಾಜೇಶ್ವರಿ ಶಿಕ್ಷಣ ಸಂಸ್ಥೆ ಮೊದಲ ವರ್ಷದಲ್ಲೇ ಮತ್ತೊಂದು ಹಾಸ್ಟೆಲ್ ನಿರ್ಮಾಣಕ್ಕೆ ಕೈ ಹಾಕಿದೆ. ಈ ಸುದ್ದಿ ತಿಳಿದ ಪೋಷಕರು ತಮ್ಮ ಮಕ್ಕಳಿಗೆ ಹೇಗಾದರೂ ಮಾಡಿ ಈ ಶಾಲೆಯಲ್ಲೇ ದಾಖಲು ಮಾಡಬೇಕು ಅಂತ ಅರ್ಜಿ ಹಾಕಲು ಈಗಾಗಲೇ ರೆಡಿಯಾಗಿದ್ದಾರೆ. ನಿಮಗೂ ನಿಮ್ಮ ಮಕ್ಕಳನ್ನ ಇದೇ ರೀತಿ ಸ್ವಚ್ಛಂದ ವಾತಾವರಣದಲ್ಲೇ ಓದಿಸಬೇಕು ಅನ್ನೋ ಇಚ್ಛೆ ಇದ್ರೆ ಮತ್ಯಾಕೆ ತಡ? ಸ್ಕ್ರೀನ್ನಲ್ಲಿ ಕಾಣುವ ನಂಬರ್ಗೆ ಕರೆ ಮಾಡಿ. ಕೊನೆ ಕ್ಷಣದಲ್ಲಿ ಛೇ, ಮೊದಲೇ ಅರ್ಜಿ ಹಾಕ್ಬೇಕಿತ್ತು ಅಂತ ಅನುಭವಿಸೋ ನಿರಾಸೆಗೆ ಟಾಟಾ ಹೇಳಿ. ಏನಂತೀರಾ?
ಈಗಾಗಲೇ 400 ವಿದ್ಯಾರ್ಥಿಗಳು ಹೆಚ್ಚು ಸೇರಿದ್ದು, ರಾಜ್ಯದ ನಾನಾ ಭಾಗಗಳಿಂದ ನಮ್ಮ ಶಿಕ್ಷಣ ಸಂಸ್ಥೆಯನ್ನು ಅರಸಿ ಬಂದಿದ್ದಾರೆ.
ಖಂಡಿತ ಭರವಸೆ ಇದೆ, ಮುಂದಿನ ವರ್ಷ ನಾವು ಖಂಡಿತ ಒಂದು ನೀಟಲ್ಲಿ ಒಂದು 10 ಮಕ್ಕಳನ್ನಾದರೂ ನಾವು ಮೆಡಿಕಲ್ ಕಾಲೇಜಿಗೆ ಸೇರಿಸಬೇಕು ಅನ್ನುವಂಥ ವಿಶ್ವಾಸ ಇದೆ.